Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ಯಾರೆಲ್ಲ ಒಂದು ಅಗ್ನಿವೀರ್ ಆರ್ಮಿ ಪರೀಕ್ಷೆಯನ್ನು ಬರೆದಿದ್ರು ತಮಗೆಲ್ಲ ಒಂದು ಖುಷಿಯ ಸಂಗತಿ ಏನಪ್ಪ ಅಂತಂದರೆ, ಈಗಾಗಲೇ ಒಂದು ಪೇಪರ್ಗಳಲ್ಲಿ ಮತ್ತು ನೀವು ನೋಡ್ಬೋದು, ಆಗಸ್ಟ್ನಲ್ಲಿ ರಾಯಚೂರಿನಲ್ಲಿ ಸೇನಾ ನೇಮಕಾತಿ ರ್ಯಾಲಿ ನಡೆಸಲು ಈಗಾಗಲೇ ಸಿದ್ಧತೆಯನ್ನು ನಡೆಸಿದ್ದಾರೆ ಎಂಬುದು ನಾವೆಲ್ಲರೂ ಸಹ ಕೆಲವೊಂದು ದಿನಪತ್ರಿಕೆಗಳಲ್ಲಿ ನೋಡಿರ್ಬೋದು. ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ಳೋದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾವು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ನ್ಯೂಸ್ ಪೇಪರಲ್ಲಿ ಏನೆಲ್ಲ ಇದೆ ಎಂಬುದನ್ನು ಸಹ ನೋಡ್ತಾ ಹೋಗೋಣ. ಈ ರಾಯಚೂರಿನಲ್ಲಿ ನಡೆದಂತಹ ಸೇನಾ ರ್ಯಾಲಿ ಯಾವುದಕ್ಕೆ ಸಂಬಂಧಿಸಿರುವಂಥದ್ದು ಎಂಬುದನ್ನು ಸಹ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ಜನವಾದಿ ಅಂತೇಳಿ ಒಂದು ನ್ಯೂಸ್ ಪೇಪರಲ್ಲಿ ಬಂದಿರುವಂಥದ್ದು. ಏನೆಲ್ಲ ಕೊಟ್ಟಿದ್ದಾರಪ್ಪ ಇದರಲ್ಲಿ ಅಂತಂದರೆ, ಸಹಾಯಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಮಾಡಿದ್ದಾರೆ. ಆಗಸ್ಟ್ನಲ್ಲಿ ರಾಯಚೂರಿನಲ್ಲಿ ಸೇನಾ ನೇಮಕಾತಿ ರ್ಯಾಲಿ, ಇದಕ್ಕೆ ಸಹಕಾರ ನೀಡಲು ಅಧಿಕಾರಿಗಳಿಗೆ ಸಲಹೆಯನ್ನು ನೀಡಿರುವಂಥದ್ದು. ಈ ಸೇನಾ ನೇಮಕಾತಿ ರ್ಯಾಲಿ ಯಾವುದಕ್ಕೆ ಸಂಬಂಧಿಸಿರುವಂಥದ್ದಪ್ಪ ಅಂತಂದರೆ, ಅಗ್ನಿವೀರ್ ಆರ್ಮಿ ರ್ಯಾಲಿ ಅಂತೇಳಿ ನಾವು ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಾಗಿದೆ. ರಾಯಚೂರಿನಲ್ಲಿ ಅಗ್ನಿವೀರ್ ಆರ್ಮಿ ರ್ಯಾಲಿ ನಡಿಬೇಕಂತಂದರೆ ನಮ್ಮ ಕರ್ನಾಟಕದಲ್ಲಿ ಟೋಟಲ್ ಆಗಿ 3 AROಗಳಿವೆ. ಓಕೆ, ಈ 3 AROದಲ್ಲಿ ಪ್ರತಿ ಸಾರಿ ಮೊದಲಿಗೆ ನಡೀತಿರುವಂಥದ್ದು ಬೆಂಗಳೂರು, ಮಂಗಳೂರು, ಆಮೇಲೆ ಬೆಳಗಾವಿ ಕೊನೆಗೆ ನಡೀತಾ ಇತ್ತು ಒಂದು ಫಿಸಿಕಲ್ಲು. ಬಟ್ ಈ ಬಾರಿ ಈ ನ್ಯೂಸ್ ಪೇಪರ್ ಪ್ರಕಾರ ಫಸ್ಟ್ ಯಾವ ಒಂದು ARO physical ನಡೆಸ್ತಾರೆ ಅಂತಂತಂದರೆ ಅದು ಬೆಳಗಾವಿ ARO ಮೊದಲಿಗೆ ನಿಮ್ಮ ಒಂದು ಫಿಸಿಕಲನ್ನು ನಡೆಸ್ತಾರೆ ಎಂಬುದು ಗೊತ್ತಾಗ್ತದೆ. ಯಾಕಂತಂದರೆ ರಾಯಚೂರು ಬರುವಂಥದ್ದು ಬೆಳಗಾವಿ ARO ಒಂದು ವ್ಯಾಪ್ತಿಯಲ್ಲಿ. ಆ ಒಂದು ಕಾರಣಕ್ಕಾಗಿ ಈ ಬಾರಿಯ ಒಂದು ಅಗ್ನಿವೀರ್ ಆರ್ಮಿ ಸೇನಾ ನೇಮಕಾತಿ ರ್ಯಾಲಿ ಬಂದ್ಬಿಟ್ಟು ಕರ್ನಾಟಕದಲ್ಲಿ ಮೊದಲಿಗೆ ಈ ಒಂದು ಬೆಳಗಾವಿ AROದ ಒಂದು ಫಿಸಿಕಲ್ನ ಮಾಡಲಿದ್ದಾರೆ ಎಂಬುದು ನಮಗೆ ತಿಳಿತಾ ಹೋಗ್ತದೆ. ಈ ಒಂದು ನ್ಯೂಸ್ ಪೇಪರಲ್ಲಿ ಏನೆಲ್ಲ ಇದೆ ಎಂಬುದನ್ನು ನೋಡ್ತಾ ಹೋಗೋದಾದರೆ, ರಾಯಚೂರಿನಲ್ಲಿ ಒಂದು ಜುಲೈ 3ಕ್ಕೆ ಈ ಒಂದು ಸಭೆಯನ್ನು ಮಾಡಿದ್ದಾರೆ. ಏನಿದೆ ಈ ಸಭೆಯಲ್ಲಿ, ಏನೆಲ್ಲ ನಿರ್ಧಾರ ಮಾಡಿದರು ಮತ್ತು ಏನಿತ್ತು ಈ ಸಭೆಯ ಒಂದು ವಿಶೇಷತೆ ಅಂತ ನೋಡೋದಾದರೆ, ಭಾರತೀಯ ಒಂದು ಸೇನೆಯಲ್ಲಿರುವಂತಹ ವಿವಿಧ ಹುದ್ದೆಗಳ ಒಂದು ಭರ್ತಿಗಾಗಿ ಆಗಸ್ಟ್ 8ರಿಂದ ಈಗಾಗಲೇ ಡೇಟನ್ನು ಸಹ ಫಿಕ್ಸ್ ಮಾಡಿದ್ದಾರೆ. ಆಗಸ್ಟ್ 8ರಿಂದ ಆಗಸ್ಟ್ 22ರವರೆಗೆ ಜಿಲ್ಲೆಯಲ್ಲಿ ನಡೆಯಲಿರುವಂತಹ ಸೇನೆ ನೇಮಕಾತಿ ರ್ಯಾಲಿಗೆ ಎಲ್ಲ ಇಲಾಖೆಗಳು ಅಗತ್ಯ ಸಹಕಾರ ನೀಡಬೇಕೆಂದು ರಾಯಚೂರು ವಿಭಾಗೀಯ ಸಹಾಯಕ ಆಯುಕ್ತರಾದಂತಹ ಗಜಾನನ ಬಾಳೆ ಅವರು ಹೇಳಿದರು. ಜುಲೈ 3 ಗುರುವಾರದಂದು ನಗರದ ನೂತನ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಸಹಾಯಕ ಆಯುಕ್ತರ ಕಚೇರಿ ಸಭಾಂಗಣದಲ್ಲಿ ಜರುಗಿದಂತಹ ಸೇನಾ ನೇಮಕಾತಿ ರ್ಯಾಲಿಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಗರದ ಈ ಒಂದು ನೇಮಕಾತಿ ರ್ಯಾಲಿ ಎಲ್ಲಿ ನಡೆಯಲಿದೆ ಪ್ಲೇಸ್ ಅಂತಂದರೆ, ಕೃಷಿ ವಿಶ್ವವಿದ್ಯಾಲಯದ ಒಂದು ಗ್ರೌಂಡ್ ಏನಿದೆ ಲಿಂಗಸೂರು ರೋಡ್, ಆ ಒಂದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ನೇಮಕಾತಿ ರ್ಯಾಲಿ ನಡೆಯಲಿದೆ. ನಗರದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೆಯಲಿರುವಂತಹ ಸೇನೆ ನೇಮಕಾತಿ ರ್ಯಾಲಿಗೆ ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಸುಮಾರು 15ರಿಂದ 16 ಸಾವಿರ ಅಭ್ಯರ್ಥಿಗಳು ಭಾಗವಹಿಸಲಿದ್ದಾರೆ. ಈ ರ್ಯಾಲಿ ಯಶಸ್ವಿ ನಿರ್ವಹಣೆಗಾಗಿ ವೇದಿಕೆ ಸಮಿತಿ, ಭದ್ರತೆ ಸಮಿತಿ, ಮೂಲಭೂತ ಕರ್ತವ್ಯಗಳು ಮತ್ತು ಸೌಕರ್ಯಗಳನ್ನು ಸಮಿತಿ, ಸಾರಿಗೆ ಸಮಿತಿ ಮತ್ತು ಆಹಾರ ಸಮಿತಿ, ವಸತಿ ಸಮಿತಿ, ಆರೋಗ್ಯ ನೈರ್ಮಲೀಕರಣ ಸಮಿತಿ, ಪ್ರಚಾರ ಮತ್ತು ಮಾಧ್ಯಮ ಸಮಿತಿ, ವಿದ್ಯುತ್ ಸರಬರಾಜು ಸಮಿತಿ ಹಾಗೂ ದಾಖಲೆಗಳ ಪರಿಶೀಲನೆ ಸಮಿತಿ ರಚಿಸಲಾಗಿದೆ. ಎಲ್ಲ ಸಮಿತಿಗಳು ಪರಸ್ಪರ ಸಮನ್ವಯದಂತೆ ಕಾರ್ಯನಿರ್ವಹಿಸಬೇಕು. ರ್ಯಾಲಿ ಪಾಲ್ಗೊಳ್ಳುವ ಅಭ್ಯರ್ಥಿಗಳಿಗೂ ಹಾಗೂ ನಿಯುಕ್ತ ಸಿಬ್ಬಂದಿಗಳಿಗೂ ಕುಡಿಯುವ ನೀರು ತಾತ್ಕಾಲಿಕ ಇವೆಲ್ಲವೂ ಇಲ್ಲಿ ಸಭೆಯಲ್ಲಿ ನಿರ್ಧಾರ ಮಾಡಿದ್ದಾರೆ. ಇದರ ಪ್ರಕಾರ ನಿಮಗೆ 100% ಇದು ಫೇಕ್ ಮಾಹಿತಿ ಅಂತೂ ಅಲ್ಲ ಸ್ನೇಹಿತರೆ. ಆಗಸ್ಟ್ 8ರಿಂದ ಮತ್ತು 22ರವರೆಗೆ ಈ ಬಾರಿ ಒಂದು ಫಿಸಿಕಲ್ ಡೇಟ್ ಫಿಕ್ಸ್ ಆಗಿದೆ. ಬಟ್ ಇದು ಅಫಿಷಿಯಲ್ ಆಗಿ ಬಂದಿಲ್ಲ, ಬರ್ತದೆ. ಡೇಟಲ್ಲಿ ಕೊಂಚ ಹೆಚ್ಚು ಕಡಿಮೆ ಆಗಬಹುದು ಅಥವಾ ಇದೇ ಫಿಕ್ಸ್ ಆಗ್ಬೋದು. ಬಟ್ ಈ ಬಾರಿ ಫಸ್ಟ್ ಫಿಸಿಕಲ್ ಮಾತ್ರ ಬೆಳಗಾವಿ ARO ಮೊದಲಿಗೆ ಫಿಸಿಕಲನ್ನು ನಡೆಸ್ತಾರೆ. ನಂತರ ಇನ್ನು ಉಳಿದಂತಹ AROಗಳು ನಡೆಸ್ತವೆ. ಅದು ಇನ್ನು ವಿಶೇಷತೆ ಏನಪ್ಪ ಅಂತಂದರೆ, ಈ ಬಾರಿಯ ಒಂದು ನೇಮಕಾತಿ ರ್ಯಾಲಿ ಬಂದ್ಬಿಟ್ಟು ರಾಯಚೂರಿನಲ್ಲಿ ನಡೆಯಲಿದೆ. ಸರಿಸುಮಾರು 6ರಿಂದ 7 ವರ್ಷದ ನಂತರ ಮತ್ತೆ ರಾಯಚೂರಿನಲ್ಲಿ ಈ ಒಂದು ಆರ್ಮಿ ರ್ಯಾಲಿ ನಡೀತಿರುವಂಥದ್ದು ಒಂದು ಖುಷಿಯ ಸಂಗತಿ. ಆ ಒಂದು ಕಾರಣಕ್ಕಾಗಿ ಯಾರ್ಯಾರೆಲ್ಲ ಅಗ್ನಿವೀರ್ ಪರೀಕ್ಷೆನ ಬರೆದಿದ್ದೀರೋ ಅವರೆಲ್ಲರೂ ಸಹ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಒಂದು ನೇಮಕಾತಿ ಒಂದು ಯಾರೆಲ್ಲ ಎಕ್ಸಾಮ್ ಇದಕ್ಕೆ ಯಾರು ಅರ್ಹರಪ್ಪ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಯಾರೆಲ್ಲ ಎಕ್ಸಾಮನ್ನು ಕ್ಲಿಯರ್ ಮಾಡ್ತಾರೋ, ಅಂದರೆ ಅವರು ಬಿಡುವಂತಹ ಶಾರ್ಟ್ ಲಿಸ್ಟಲ್ಲಿ ತಮ್ಮ ಒಂದು ನೇಮ್ ಇರ್ತದೋ, ನೇಮ್ ಅಂತಂದರೆ ಅವರೊಂದು ರೂಲ್ ನಂಬರ್ ಕೊಟ್ಟಿರ್ತಾರೆ. ಆ ರೂಲ್ ನಂಬರ್ ನಿಮ್ಮದು ಇತ್ತು ಅಂತಂದರೆ ನೀವು ಈ ಒಂದು ರ್ಯಾಲಿಗೆ ಮತ್ತು ಫಿಸಿಕಲ್ಗೆ ಅರ್ಹರು ಅಂತ ಅರ್ಥ. ಬೆಳಗಾವಿ AROದವರಿಗೆ ಪ್ರತಿ ವರ್ಷ ಸರಿಸುಮಾರು 6ರಿಂದ 7 ತಿಂಗಳುಗಳ ಕಾಲ ಟೈಮ್ ಸಿಗ್ತಾಯಿತ್ತು. ಬಟ್ ಈ ಬಾರಿ ನಿಮಗೆ ಅಷ್ಟೊಂದು ಸಮಯ ದೊರೆಯೋದಿಲ್ಲ. 2ರಿಂದ 3 ನೇಮಕಾತಿ ಎಲ್ಲೂ ಸಹ ಬೆಳಗಾವಿ AROದವ್ರನ್ನ ಕೊನೆಗೆ ಫಿಸಿಕಲ್ ನಡೆಸ್ತಿದ್ರು. ಬಟ್ ಈ ಬಾರಿ ಅವರದ್ದೇ ಮೊದಲ ಒಂದು ಫಿಸಿಕಲ್ನ ನಡೆಸಲಿದ್ದಾರೆ. ಇದು ಬಂದಿರುವಂತಹ ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.